SV9 ವಾರ್ತೆಗೆ ಸ್ವಾಗತ. ಸ್ವಾಮಿ ವಿವೇಕಾನಂದ ಜನ್ಮದಿನಾಚರಣೆ ಪ್ರಯುಕ್ತ ಸ್ವಯಂ ಸೇವಕ ರಕ್ತದಾನ ಶಿಬಿರ ಪುಣ್ಯ ಆಸ್ಪತ್ರೆ. ರಕ್ತದಾನದ ಕುರಿತು ಜನರಿಗೆ ಅರಿವು ಮೂಡಿಸಬೇಕು, ಜೀವ ಉಳಿಸಲು ರಕ್ತದಾನ ಮಾಡಿ ಶ್ರೀ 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 ಸೌಮ್ಯನಾಥ ಸ್ವಾಮೀಜಿ. ರಾಜಾಜಿನಗರದ ಪುಣ್ಯ ಆಸ್ಪತ್ರೆಯಲ್ಲಿ ಸ್ವಾಮಿ ವಿವೇಕಾನಂದರವರ ಜನ್ಮದಿನಾಚರಣೆ, ಯುವ ದಿನಾಚರಣೆ ಅಂಗವಾಗಿ ಸ್ವಯಂ ಸೇವಕ ರಕ್ತದಾನ ಶಿಬಿರ ನೈಪುಣ್ಯ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗಿತ್ತು. ಆದಿಚುಂಚನಗಿರಿ ಮಠದ ಶ್ರೀ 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 ಸೌಮ್ಯನಾಥ ಸ್ವಾಮೀಜಿಯವರು, ಕ್ಷೇತ್ರೀಯ ಕಾರ್ಯನಿರ್ವಾಹಕ ದಕ್ಷಿಣ ಮಧ್ಯ ಕ್ಷೇತ್ರದ ತಿಪ್ಪೇಸ್ವಾಮಿರವರು, ಪುಣ್ಯ ಆಸ್ಪತ್ರೆಯ ಸಂಸ್ಥಾಪಕರು, ಖ್ಯಾತ ವೈದ್ಯರುಗಳಾದ ಡಾಕ್ಟರ್ ಶ್ರೀಮತಿ ಪುಣ್ಯವತಿ ನಾಗರಾಜ್, ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿರವರು ದೀಪ ಬೆಳಗಿಸಿ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದರು. ಶ್ರೀ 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 ಸೌಮ್ಯನಾಥ ಸ್ವಾಮೀಜಿಯವರು ಮಾತನಾಡಿ, ರಕ್ತದಾನ ಮಹಾದಾನ, ಪ್ರತಿಯೊಬ್ಬರೂ 3 ತಿಂಗಳಿಗೆ ಒಮ್ಮೆ ರಕ್ತದಾನ ಮಾಡಿ. ರಕ್ತ ಬಹಳ ಅಮೂಲ್ಯ, ಅದನ್ನ ದಾನ ಮಾಡುವುದರಿಂದ ಅವಶ್ಯಕತೆ ಇರುವ ಇನ್ನೊಬ್ಬರಿಗೆ ನೀಡಿದಾಗ ಅವರ ಜೀವ ಉಳಿಯುತ್ತದೆ. ರಕ್ತದ ಅವಶ್ಯಕತೆ ತುಂಬಾ ಇದೆ. ರಕ್ತದಾನದ ಕುರಿತು ಜನರಿಗೆ ಅರಿವು ಮೂಡಿಸಬೇಕು. ರಕ್ತದಾನದಿಂದ ಜನರ ಜೀವ ಉಳಿಯುತ್ತದೆ ಮತ್ತು ರಕ್ತದಾನದಿಂದ ನಮ್ಮ ಕೆಟ್ಟ ಕೊಬ್ಬುಗಳು ಕರಗುತ್ತದೆ ಎಂದು ಹೇಳಿದರು. ಜಿ ತಿಪ್ಪೇಸ್ವಾಮಿರವರು ಮಾತನಾಡಿ, ನಾನು ರಕ್ತದಾನ ಮಾಡಿದ್ದೇನೆ, ನನ್ನ ಮಗ ಸಹ 16 ಬಾರಿ ರಕ್ತದಾನ ಮಾಡಿದ್ದಾನೆ. ರಕ್ತದಾನ ಬಹಳ ಒಳ್ಳೆಯ ಕಾರ್ಯ. ರಕ್ತಹೀನತೆ ಮತ್ತು ಆಪರೇಷನ್ಗೆ ಒಳಗಾಗುವವರಿಗೆ ರಕ್ತದ ಅವಶ್ಯಕತೆ, ಅಂತಹ ತುರ್ತು ಸಂದರ್ಭದಲ್ಲಿ ರಕ್ತ ಇರುತ್ತದೆ. ಆರೋಗ್ಯವಂತರು ರಕ್ತದಾನ ಮಾಡಿದರೆ ಒಬ್ಬರ ಜೀವ ಉಳಿಸಬಹುದು ಎಂದು ಹೇಳಿದರು. ಡಾಕ್ಟರ್ ಪುಣ್ಯವತಿ ನಾಗರಾಜ್ರವರು ಮಾತನಾಡಿ, ಇಂದು ಬೆಂಗಳೂರಿನ ನಗರ ಪ್ರದೇಶದಲ್ಲಿ ಸಾವಿರಾರು ಬಾಟಲ್ ರಕ್ತ ಬೇಕಾಗುತ್ತದೆ. ಸಾರ್ವಜನಿಕರು ಮುಂದೆ ಬಂದು ರಕ್ತದಾನ ಮಾಡಿದರೆ ರೋಗಿಗಳ ಜೀವ ಉಳಿಸಬಹುದು. ರಕ್ತದಾನ ಮಹತ್ವ, ರಕ್ತದಾನದಿಂದ ಆಗುವ ಉಪಯೋಗ ಕುರಿತು ಜನಜಾಗೃತಿ ಮೂಡಿಸಲು ರಕ್ತದಾನ ಶಿಬಿರ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಇವತ್ತು ಬಸವೇಶ್ವರ ನಗರದ ಪುಣ್ಯ ಆಸ್ಪತ್ರೆಯಲ್ಲಿ ಸ್ವಾಮಿ ವಿವೇಕಾನಂದರ ಬರ್ತ್ಡೇ, ಅದರ ಪ್ರಯುಕ್ತವಾಗಿ ಯೂತ್ ಡೇ ಅಂತ ನಾವು ಇಡೀ ಜನವರಿ ತಿಂಗಳು ನಾವು ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮ ಆಸ್ಪತ್ರೆಯಲ್ಲಿ ಇವತ್ತು ರಕ್ತದಾನ ಶಿಬಿರ ಏರ್ಪಡಿಸ್ಕೊಂಡಿದ್ದೀವಿ. ಇದನ್ನು ಉದ್ಘಾಟನೆ ಮಾಡಿದಂಥವರು ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶಾಖಾ ಮಠದ, ವಿಜಯನಗರ ಶಾಖಾ ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿಗಳು ಮತ್ತು RSSನ ಮುಖ್ಯ ಕಾರ್ಯವಾಹಕಗಳಾಗಿದ್ದಂಥ ತಿಪ್ಪೇಸ್ವಾಮೀಜಿಯವರು ಮುಖ್ಯ ಅತಿಥಿಗಳಾಗಿದ್ದರು. ಮತ್ತು IMAನ ರೆಪ್ರೆಸೆಂಟ್ ಮಾಡಿ ಡಾಕ್ಟರ್ ಸತ್ಯವತಿ ಅವರಿದ್ದರು. ಇವರೆಲ್ಲ ಸಮ್ಮುಖದಲ್ಲಿ ಡಾಕ್ಟರ್ ಪುಣ್ಯವತಿ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ.
ಈಗ ಮಧ್ಯಾಹ್ನ 11 ಗಂಟೆ 11:30 ಆಗ್ತಾ ಬಂತು. ಸುಮಾರು 28 ಜನ ಡೊನೇಷನ್ ಮಾಡಿದ್ದಾರೆ. ಇನ್ನು 1:30 2 ಗಂಟೆವರೆಗೂ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಹತ್ತತ್ರ 100 ಜನಕ್ಕಿಂತ ಹೆಚ್ಚಿಗೆ ಡೋನರ್ಸು ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ಒಂದು ಆಲೋಚನೆ ಇದೆ. ಈಗಾಗಲೇ registration it is cross more than 50, 50 ಜಾಸ್ತಿ ರಿಜಿಸ್ಟ್ರೇಷನ್ ಆಗ್ತಾಯಿದೆ, ಕಾರ್ಯಕ್ರಮ ನಡೀತಾ ಇದೆ. ಇದೊಂದು ಸದುದ್ದೇಶ. ಉದ್ದೇಶ ಏನು ಅಂತಂದರೆ, ಬ್ಲಡ್ ಡೊನೇಷನ್ ಮಾಡುವಂಥದ್ದು ಒಂದು ದೊಡ್ಡ ಕಾರ್ಯ. ಡೊನೇಷನ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳುತ್ತೆ, that is more important. ಅದ್ರ ನಂತರ ಇನ್ನೊಂದು ಏನು ಅಡ್ವಾಂಟೇಜ್ ಏನು ಅಂತಂದರೆ, ನನ್ನ ರಕ್ತದಾನದಿಂದ 3 ಜನಗಳಿಗೆ ಜೀವದಾನ ಸಿಗುವಂಥ ಸಾಧ್ಯತೆ ಇರ್ತದೆ. ಏನು ಅಂತಂದರೆ, ಒಂದು ಪ್ಲೇಟ್ಲೆಟ್ ಅಂತ, ಮತ್ತು ಪ್ಯಾಕ್ಡ್ ಸೆಲ್ ಅಂತ, ಮತ್ತು ಫ್ರೆಶ್ ಫ್ರೋಸನ್ ಪ್ಲಾಸ್ಮಾ ಅಥವಾ WBCs ಅಂತ ಅಂದ್ಬಿಟ್ಟು ರಕ್ತನ ವಿಂಗಡಣೆ ಮಾಡಿ 3 ಅಥವಾ 4 ಜನಕ್ಕೆ ನಾವು ಟ್ರಾನ್ಸ್ಫ್ಯೂಷನ್ ಮಾಡ್ಬೋದು, ಸೇವ್ ಮಾಡ್ಬೋದು. ಈ ಕಾರ್ಯಕ್ರಮನ ನಮ್ಮ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ನವರು ನಮ್ಮ ಕೈ ಜೋಡಿಸ್ಕೊಂಡು ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ಉತ್ತಮವಾಗಿರುವಂಥ ಒಂದು ಸಂಸ್ಥೆ, ಅವ್ರ ಜೊತೆಯಲ್ಲಿ ಜೋಡಿಸ್ಕೊಂಡಿರುವಂಥದ್ದು ನಮ್ಮ ಸೌಭಾಗ್ಯ ಅಂತ ನಾನು ಹೇಳ್ಬೋದು. ಎಲ್ಲರಿಗೂ ನಾನು ಹೇಳುವಂಥದ್ದು ಏನು ಅಂತಂದರೆ, please donate blood, save life ಅಂತ ಹೇಳ್ಬೋದು. ನಮ್ಮ ಒಂದು ಪ್ಯಾಕೆಟ್ ರಕ್ತ 3 ಜನಗಳ ಜೀವವನ್ನು ಉಳಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಉದಾರ ರೀತಿಯಲ್ಲಿ ನೀವುಗಳು ಬಂದು ಬ್ಲಡ್ ಡೊನೇಷನ್ ಮಾಡಬೇಕು. ಇಲ್ಲೇ ಮಾಡಬೇಕು ಅಂತ ಇಲ್ಲ, ಎಲ್ಲೆಲ್ಲಿ ಪ್ರಾವಿಷನ್ ಇರುತ್ತದೋ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ.
ಸರ್, ಡಾಕ್ಟ್ರೆ, ಪುಣ್ಯ ಆಸ್ಪತ್ರೆ ಇತರೆ ಸಮಾಜಮುಖಿ ಸೇವಾ ಕಾರ್ಯಕ್ರಮ ವರ್ಷದಲ್ಲಿ ಎಷ್ಟು ಮಾಡ್ಬೋದು ಅಂದಾಜು ಮೇಡಮ್?
ನಮಸ್ತೆ.
ನೀವು ಯಾವ್ಯಾವ ಕಾರ್ಯಕ್ರಮ ಇಂಥ ಶಿಬಿರಗಳನ್ನ ಯಾವ್ಯಾವ್ದು ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ ಮೇಡಮ್?
ಓಕೆ, ಪ್ರತಿ ಒಂದು ತಿಂಗಳಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮಗಳು ಆಗ್ತಾನೆ ಇರ್ತದೆ. ಈಗ ವಿಮೆನ್ ಹೆಲ್ತ್ ಚೆಕಪ್ ಅಂತ ಮಾಡ್ತಾ ಇರ್ತೀವಿ, ಕ್ಯಾನ್ಸರ್ ಡಿಟೆಕ್ಷನ್ ಪ್ರೋಗ್ರಾಮ್ ಮಾಡ್ತೀವಿ, ಜನರಲ್ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ, obesity program, thyroid related, diabetic related, ಈ ಥರದ್ದು ಎವ್ರಿ ಮಂತ್ ಒಂದೊಂದು ಆ್ಯಕ್ಟಿವಿಟಿ ಮಾಡಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮುಂದಿನ ಫೆಬ್ರವರಿ ತಿಂಗಳಲ್ಲಿ ನೆಫರೋಲಜಿ ರಿಲೇಟೆಡ್ ಅಂತಂದರೆ ಕಿಡ್ನಿ ವೈಫಲ್ಯತೆ, ಅದಕ್ಕೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮ ಮಾಡ್ತೀವಿ. ಇದು ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶ. ನಮಗೇನು ಬೆನಿಫಿಟ್ ಸಿಗಲಿ ಅಥವಾ ಪ್ರಚಾರ ಸಿಗಲಿ ಅನ್ನುವಂಥದ್ದು ಏನಿಲ್ಲ. ಇದು ಈ ಬಗ್ಲೇ ನಾನು ಮಾಡ್ಕೊಂಡು ಬರ್ತಾ ಇಲ್ಲ. ನಮ್ಮ ಪುಣ್ಯ ಆಸ್ಪತ್ರೆ ಮತ್ತು ನೈಪುಣ್ಯ ಫೌಂಡೇಶನ್ ವತಿಯಿಂದ ಈಗ ಸುಮಾರು 26-27 ವರ್ಷದಿಂದ ನಾವು ನಿರಂತರವಾಗಿ ಈ ಥರದ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಈಗ ನಾಳಿನ ಗಣರಾಜ್ಯೋತ್ಸವ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ದೇಶ ರಿಪಬ್ಲಿಕ್ ಆಫ್ ಇಂಡಿಯಾ ಅಂತ ಆಗಿದ್ದು ಈಗ 1950ರಲ್ಲಿ, 47ರಲ್ಲಿ ನಮಗೆ ಸ್ವತಂತ್ರ ಸಿಕ್ಕ ನಂತರ ನಮಗೆ BR and Ambedkar ಅವರು ನಮ್ಮ ಸಂವಿಧಾನವನ್ನು ರಚನೆ ಮಾಡ್ತಾರೆ. 1950ರಲ್ಲಿ ನಮಗೆ ಓಕೆ ರಿಪಬ್ಲಿಕ್ ಆಫ್ ಇಂಡಿಯಾ ಅಂತ ಡಿಕ್ಲೇರ್ ಮಾಡಿ ನಮಗೆ ಒಂದು ಸುಸಜ್ಜಿತವಾದಂಥ ಆರ್ಗನೈಸ್ಡ್ ಆಗಿ ಒಂದು ಕಂಟ್ರಿನ ರೂಲ್ ಮಾಡೋಕ್ಕೆ ಏನೆಲ್ಲ ಸೌಕರ್ಯ ಸಿಕ್ಬೋದೋ ಅಷ್ಟೂ ಕೆಲಸ ನಮಗೆ ಚಾಲನೆ ಸಿಕ್ಕಿದ್ದಂಥ ದಿವಸ. ಸೊ ನಾವೆಲ್ಲ ಬಹಳ ಜಂಬದಿಂದ ನಾನೊಬ್ಬ ಭಾರತೀಯ ಅಂತ, ನಾನೊಬ್ಬ ಹಿಂದೂಸ್ತಾನಿ ಅಂತ ಹೇಳ್ಕೊಳ್ಬೋದು ಅನ್ನುವಂಥ ಒಂದು ಹೆಮ್ಮೆಯ ದಿನ ರಿಪಬ್ಲಿಕ್ ಡೇ.
ಡಾಕ್ಟರ್ ಪುಣ್ಯವತಿಯವರು ಭಾಳ ವರ್ಷದಿಂದ ಈ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ರಾಜಕೀಯಕ್ಕೆ ಹೋಗಬೇಕು, ಮಾಡಬೇಕು ಅನ್ನೋದು ಉದ್ದೇಶ ಏನೂ ಇಲ್ಲ. ಅವರ ಆಶೆ ಏನೂ ಇದ್ದೇ ಇದ್ದರೆ ಡೆಫಿನೆಟ್ಲಿ ಅವರು ಮುಂದುವರ್ಬೋದು.